Audio Jungle.
ಪ್ರತಿ ಬಾರಿಯೂ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಸಾರ್ವಜನಿಕರು ಕೆರೆ ಕುಂಟೆಗಳ ಬಳಿ ಹೋಗಿ ಅಪಾಯಕ್ಕೆ ಸಿಲುಕುವುದು ಸರ್ವೇ ಸಾಮಾನ್ಯವಾಗಿದೆ. ಇದನ್ನ ತಪ್ಪಿಸಲು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಧಿಕಾರಿಗಳು ವಿಶೇಷ ಕ್ರಮಕ್ಕೆ ಮುಂದಾಗಿದ್ದು, ಸಾರ್ವಜನಿಕರ ಅನುಕೂಲಕ್ಕಾಗಿ ಕೃತಕ ಗಣಪತಿ ವಿಸರ್ಜನಾ ಹೊಂಡ ನಿರ್ಮಿಸಲಾಗಿದೆ. ಬಾಶೆಟ್ಟಹಳ್ಳಿ ಕೆರೆ ಪಕ್ಕದಲ್ಲಿ ಹನ್ನೊಂದು ಗ್ರಾಮಗಳ ಗಣಪತಿ ವಿಸರ್ಜನೆಗಾಗಿ ಪಟ್ಟಣ ಪಂಚಾಯಿತಿ ವತಿಯಿಂದ ಕೃತಕ ಹೊಂಡ ನಿರ್ಮಿಸಿದ್ದು, ಈ ವಿಸರ್ಜನಾ ಪ್ರಕ್ರಿಯೆಗೆ ಸತತ ಒಂಬತ್ತು ದಿನಗಳ ಕಾಲ ಸಾರ್ವಜನಿಕರ ಬಳಕೆಗೆ ಅನುವು ಮಾಡಿಕೊಡಲಾಗಿದೆ. ಈ ಕುರಿತು ಬಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ನರಸಿಂಹಮೂರ್ತಿ ಮಾತನಾಡಿ, ಸಾರ್ವಜನಿಕರ ಅನುಕೂಲಕ್ಕಾಗಿ ಕೃತಕ ಹೊಂಡ ನಿರ್ಮಾಣ ಮಾಡಲಾಗಿದೆ. ಮನೆಗಳಲ್ಲಿ ಕೂರಿಸುವ ಸಣ್ಣ ಪುಟ್ಟ ಗಣಪತಿಗಳ ವಿಸರ್ಜನೆಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಮನೆ ಮುಂಭಾಗಕ್ಕೆ ನಮ್ಮ ಪಟ್ಟಣ ಪಂಚಾಯಿತಿ ಟ್ರ್ಯಾಕ್ಟರ್ ತೆರಳಿದ್ದು, ಟ್ರ್ಯಾಕ್ಟರ್ನಲ್ಲಿ ಮೊದಲೇ ಇರಿಸಲಾದ ನೀರು ತುಂಬಿದ ಡ್ರಮ್ಗಳಲ್ಲಿ ನಮ್ಮ ಸಿಬ್ಬಂದಿ ಗಣಪತಿ ವಿಸರ್ಜನೆ ಮಾಡಲಿದ್ದಾರೆ. ಅಲ್ಲದೆ ಮೆರವಣಿಗೆ ಮೂಲಕ ತರಲಾಗುವ ಗಣಪತಿಗಳನ್ನ ಕೆರೆಯ ಪಕ್ಕದಲ್ಲಿ ಕೃತಕವಾಗಿ ನಿರ್ಮಾಣ ಮಾಡಲಾಗಿರುವ ಹೊಂಡದಲ್ಲಿ ನಮ್ಮ ಸಿಬ್ಬಂದಿಗಳೇ ವಿಸರ್ಜನೆ ಮಾಡಲಿದ್ದಾರೆ ಎಂದರು. ಸಾರ್ವಜನಿಕರ ಅನುಕೂಲಕ್ಕಾಗಿ ಈ ವ್ಯವಸ್ಥೆ ಕಲ್ಪಿಸಿದ್ದು, ಗಣಪತಿ ವಿಸರ್ಜನೆಗೆ ಬರುವ ಎಲ್ಲಾ ಸಾರ್ವಜನಿಕರಿಗೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಸಾರ್ವಜನಿಕರು ಈ ಸೌಲಭ್ಯವನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ.
ಯಾವುದೇ ಥರದ ಕೆಮಿಕಲ್ ಗಣೇಶನ ಮಾಡೋಕ್ಕಿಲ್ಲ, ನಾನು ಬಿಟ್ಟಿಲ್ಲ. ಎಲ್ಲ ಮಣ್ಣಿನ ಗಣೇಶನ ಮಾಡೋಕ್ಕೆ ಬಿಟ್ಟಿದ್ದೀನಿ. ಅಂದರೆ ಗ ಮಣ್ಣಿನ ಗಣೇಶನೇ ಬಿಡಬೇಕು, ಮತ್ತು ಎಲ್ಲ ಈಕೋ ಇದರಲ್ಲೇ ಇರಬೇಕು. ಬೇರೆ ಇಲ್ಲಿ ಯಾವುದು ಇದಿಲ್ಲ. ನಮ್ಮ ಎಲ್ತವರೆಲ್ಲ ಹೋಗಿ ಅವ್ರನ್ನ ಇಲ್ಲೆಲ್ಲ ವೆರಿಫೈ ಮಾಡಿ ಒಬ್ಬ ಯಾವುದೇ ಥರದ್ದು ಕೆಮಿಕಲ್ ಗ ಅಂದರೆ ಪೇಂಟು, ಕೆಮಿಕಲ್ ಪೇಂಟು ಗಣೇಶನ್ಗೆ ಹೊಡೆಯೋ ಥರ ಯಾವುದೂ ಇಲ್ಲಿ ಇದು ಮಾಡಿಸಿಲ್ಲ. ಮತ್ತು ಆಮೇಲೆ ಇನ್ನೊಂದು ಒಂದು ಇಲ್ಲಿ ಮನೆಗಳಲ್ಲಿ ಇಟ್ಟಿರ್ತಾರಲ್ಲ, ಅವ್ರಿಗೊಂದು ಫೆಸಿಲಿಟೀಸ್ ಮಾಡಿದ್ದೀನಿ. ಟ್ಯಾಕ್ಟ್ರಲ್ಲಿ ನಮ್ಮ ಟ್ಯಾಕ್ಟ್ರಿದೆ ಬ ನಮ್ಮ ಕ ಇದ್ರದ್ದು ಘಟಕದ ಕ ಇದು ಆ ಟ್ಯಾಕ್ಟ್ರಲ್ಲಿ ನಾವೇನು ಮಾಡ್ತೀವಿ, ಒಂದು ಟ್ಯಾಂಕ್ ಇಟ್ಕೊಂಡು ನಮ್ಮ ಹುಡುಗರನ್ನ ನಾವು ಇಬ್ಬರನ್ನೋ ಮೂರು ಜನನ ಹುಡುಗರು ಕಳಿಸ್ತೀವಿ. ಬಟ್ ಟ್ಯಾಕ್ಟ್ರಿಗೆಲ್ಲ ಶೃಂಗಾರ ಮಾಡಿರ್ತೀವಿ ಗಣಪತಿನ ಬಿಡೋ ಥರ. ಆ ಟ್ಯಾ ಅದರಲ್ಲೇ ಮನೆ ಮನೆ ಹತ್ರ ಹೋಗ್ತೀವಿ. ಅದು ಬೇಕಾದ್ರೆ ಅವರು ತಂದುಬಿಟ್ಟು ನಮ್ಮ ಟ್ಯಾಂಕಿಗೆ, ಅಂದರೆ ನಮ್ಮ ಇದಕ್ಕೆ ಏನು ಇದಿಟ್ಟಿರ್ತೀವಿ ಅದರೊಳಗಡೆ ಬಿಡೋ ಥರ ನಾವು ಒಂದು ಅದನ್ನು ಒಂದು ಫೆಸಿಲಿಟೀಸ್ ಮಾಡಿದ್ದೀವಿ. ಮನೆ ಹತ್ರ ಹೋಗಿ ಅವ್ರಿಗೆ ಅನುಕೂಲ ಆಗೋ ಥರ. ಬೇಕಾದ್ರೆ ಬೇರೆ ಕಡೆ ಎಲ್ಲ ಹೋಗಿ ಚಿಕ್ಕ ಚಿಕ್ಕವ್ರ ಮನೇಲಿ ಲೇಡೀಸ್ ಎಲ್ಲ ಇರ್ತಾರೆ, ಅವ್ರಿಗೆಲ್ಲ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಅವರೇ ಬಂದ್ಬೋದು. ಆ ಥರ ಎಲ್ಲ ಒಂದು ಮಾಡಿದ್ದೀವಿ. ಮತ್ತು ಎಲ್ಲ ಜನಕ್ಕೆ ಇಲ್ಲಿ ನಮ್ಮ ಹನ್ನೊಂದು ಹಳ್ಳಿಗಂತೂ ಅವೇರ್ನೆಸ್ ಮೂಡಿಸಿದ್ದೀವಿ. ದಯವಿಟ್ಟು ಬೇರೆ ಕಡೆ ಹೋಗಬೇಡಿ ಗಣಪತಿನ ಬಿಡೋಕ್ಕೆ, ನಮ್ಮಲ್ಲೇ ಅವು ನಮ್ಮಲ್ಲೇ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಅಂತ ಅಲ್ಲಿ ಹೇಳಿದ್ದೀವಿ.
ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಪ್ರಭಾರ ಆರೋಗ್ಯಾಧಿಕಾರಿ ಉಮಾಶಂಕರ್ ಮಾತನಾಡಿ, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಹನ್ನೊಂದು ಗ್ರಾಮಗಳಲ್ಲಿ ಈಗಾಗಲೇ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅನುಮತಿ ನೀಡಲಾಗಿರುವ ಎಲ್ಲ ಗಣಪತಿಗಳನ್ನ ನಿಯಮಾನುಸಾರ ನಮ್ಮಲ್ಲಿ ವಿಸರ್ಜನೆ ಮಾಡಬೇಕು ಎಂದು ತಿಳಿಸಲಾಗಿದೆ. ಈ ಹೊಂಡಾದ ಬಳಿ ಸದಾ ನಮ್ಮ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಹಾಜರಿದ್ದು ಗಣಪತಿ ವಿಸರ್ಜನೆಗೆ ಬರುವ ಸಾರ್ವಜನಿಕರಿಗೆ ಸಹಾಯ ಮಾಡಲಿದ್ದಾರೆ. ಅಲ್ಲದೆ ಗಣಪತಿ ವಿಸರ್ಜನೆಯನ್ನ ನಮ್ಮ ಸಿಬ್ಬಂದಿಗಳೇ ಮಾಡಲಿದ್ದಾರೆ. ಗಣಪತಿ ವಿಸರ್ಜನಾ ಕಾರ್ಯಕ್ಕಾಗಿ ನುರಿತ ಈಜುಗಾರರನ್ನ ಗುರುತಿಸಿ ಹೊಂಡಾದ ಬಳಿ ನೇಮಿಸಲಾಗಿದೆ. ಸಾರ್ವಜನಿಕರು ಈ ಅವಕಾಶವನ್ನ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ವತಿಯಿಂದ ನಾವು ಇವತ್ತು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಎಲ್ಲನೂ ಎಲ್ಲಂದ್ರಲ್ಲಿ ಗಣಪತಿ ಮೂರ್ತಿಗಳನ್ನು ಕೆರೆಗಳಲ್ಲಿ ಬಿಟ್ಟು ಎಲ್ಲ ಸಾರ್ವ ಸಾರ್ವಜನಿಕರು ಪ ಪರಿಸರ ಮಾಲಿನ್ಯ ಮತ್ತು ನೀರಿನ ಪೊಲ್ಯೂಷನ್ ಜಾಸ್ತಿ ಆಗೋದ್ರಿಂದ ಸರ್ಕಾರದ ಆದೇಶದಂತೆ ನಾವು ಮತ್ತು pollution control board P C B ಅವರ ನಿರ್ದೇಶನದಂತೆ ಒಂದು ಕೃತಕ ಹೊಂಡವನ್ನು ನಿರ್ಮಾಣ ಮಾಡಿದ್ವಿ. ಈ ನಮ್ಮ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ನವೋದಯ ಸ್ಕೂಲ್ ಪಕ್ಕ ಚಿಟ್ಟೆ ಪಾರ್ಕ್ ಹತ್ತಿರ ನಾವು ಒಂದು ಕೃತಕ ಹೊಂಡವನ್ನು ನಿರ್ಮಾಣ ಮಾಡಿದ್ವಿ. ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗಣಪತಿ ಮೂರ್ತಿಗಳಿಗೆ ಅನುಮತಿಯನ್ನು ಕೂಡ ಕೊಟ್ಟಿದ್ದೀವಿ. ಅದನ್ನು ಯಾರೇ ಗಣಪತಿ ಕುಂಡಿಸ್ರು ಕೂಡ ಇಲ್ಲೇ ತೊಗೊಂಬಂದು ವಿಸರ್ಜನೆ ಮಾಡಿದ್ರೆ ಸಾರ್ವಜನಿಕರಿಗೆ ಮತ್ತು ನಾವು ಇನ್ನು ಮನವಿ ಮಾಡ್ಕೊತಾ ಇದ್ದೀವಿ ಪಟ್ಟಣ ಪಂಚಾಯತಿಯಿಂದ. ಇಲ್ಲಿ ವಿಸರ್ಜನೆ ಮಾಡೋದ್ರಿಂದ ಒಂದು ಕೃತಕ ಹೊಂಡದಲ್ಲಿ ಎಲ್ಲ ಇಲ್ಲೇ ಇರುತ್ತೆ. ಎಲ್ಲಂದರಲ್ಲಿ ವಿಸರ್ಜನೆ ಮಾಡೋದ್ರಿಂದ ಪೊಲ್ಯೂಷನ್ ಜಾಸ್ತಿ ಆಗಿ ಇವಾಗೆ ತುಂಬ ನಮ್ಮ ಕೆರೆಗಳೆಲ್ಲ ಪೊಲ್ಯೂಷನ್ ಆಗಿರೋದ್ರಿಂದ ನಮಗೆ ತುಂಬ ತೊಂದರೆ ಆಗ್ತಿದೆ. ಸಾರ್ವಜನಿಕರು ಕೂಡ ತೊಂದರೆ ಆಗುತ್ತೆ. ಎಲ್ಲ ಎಲ್ಲ ಸಾರ್ವಜನಿಕರಲ್ಲೇ ನಾವು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಕೃತಕ ಹೊಂಡ ಪಂಚಾಯತಿಯಿಂದ ನಾವು ನಿರ್ಮಾಣ ಮಾಡಿರೋದ್ರಿಂದ ಎಲ್ಲರೂ ಸಹಕರಿಸಿ ಇಲ್ಲೇ ಬಂದು ಗಣೇ ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡಬೇಕು. ಈ ಗಣೇಶ ವಿಸರ್ಜನೆ ಹೊಂಡವನ್ನು ಕಾರ್ಯವನ್ನು ಕಳೆದ ಮೂರು ದಿನಗಳಿಂದ ಮಾಡ್ತಾಯಿದ್ದೀವಿ. ಎಲ್ಲ ಕೃತಕ ಹೊಂಡ ನಿರ್ಮಾಣ ಮಾಡಲು ನಮ್ಮ ಪೌರ ಕಾರ್ಮಿಕರು, ನೀರು ಸರಬರಾಜು ಸಹಾಯಕ ನೌಕರರು ಮತ್ತು ಎಲೆಕ್ಟ್ರಿಷಿಯನ್ ಅವರು ಎಲ್ಲ ಸಹಕಾರ ಕೊಟ್ಟು ಕೆಲಸವನ್ನು ಪೂರ್ಣಗೊಳಿಸಿದ್ದೀವಿ. ಅದೇ ರೀತಿ ನಮ್ಮ ಶ್ರಮಕ್ಕೆ ತಕ್ಕಂಗೆ ನಮ್ಮ ಬ ಸಾರ್ವಜನಿಕರು ಕೂಡ ಎಲ್ಲ ಗಣಪತಿಗಳನ್ನು ಇಲ್ಲೇ ತೊಗೊಂಬಂದು ವಿಸರ್ಜನೆ ಮಾಡೋದ್ರಿಂದ ನಮಗೂ ಮತ್ತು ಪರಿಸರಕ್ಕೂ ಒಳ್ಳೆಯ ಅನುಕೂಲ ಆಗುತ್ತೆ. ಅದರಿಂದ ನಾವೆಲ್ಲರನ್ನೂ ಸಾರ್ವಜನಿಕರಲ್ಲಿ ಕೇಳ್ಕೊತಿದ್ದೀವಿ, ಎಲ್ಲಂದ್ರಲ್ಲಿ ನೀವು ಬಿಡಬೇಡ್ರಿ ಕೆರೆಗಳಲ್ಲಿ, ದಯವಿಟ್ಟು ಇಲ್ಲೇ ಹೊಂಡದ ಹತ್ರನೇ ಬಂದು ಬಿಡ್ರಿ, ನಿಮಗೋಸ್ಕರ ನಾವು ನಿರ್ಮಾಣ ಮಾಡಿದ್ದೀವಿ, ಎಲ್ಲರೂ ಬಂದು ಸಹಕರಿಸ್ಬೇಕಂತ ಕೇಳ್ಕೊಳ್ತೀವಿ. ನಮ್ಮದು ನಮ್ಮಲ್ಲಿ ನೌಕರರು ಸ್ಟಾಫ್ ಇದ್ದೀವಿ. ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗೆ ಇಲ್ಲೇ ಇರ್ತಾರೆ. ಮತ್ತು ಎಲ್ಲ ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿಸಿದ್ದೀವಿ. ಯಾಕಂದರೆ ಯಾರು ಸಾರ್ವಜನಿಕರು ಯಾರನ್ನೂ ನಾವು ಹೊಂಡದಲ್ಲಿ ಇಳಿಸಲ್ಲ, ನಮ್ಮ ಕಾರ್ಮಿಕರೇ ಬಂದು ಎಲ್ಲ ಇಲ್ಲಿ ಅವರು ಏನು ಪೂಜೆ ಮಾಡಿಕೊಟ್ರೆ ಗಣಪತಿ ಮೂರ್ತಿಗಳನ್ನು ನಾವೇ ತೊಗೊಂಡೋಗಿ ನೀರಲ್ಲಿ ಬಿಡ್ತೀವಿ. ಸಾರ್ವಜನಿಕರು ಯಾರೂ ಹೊಂಡ ಒಳಗೆ ಬಿಡೋದಿಲ್ಲ.
ಯಾಕಂದರೆ ಏನು ನಾಳೆ ಬೆಳಿಗ್ಗೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ನಮಗೆಲ್ಲ ತೊಂದರೆ ಆಗುತ್ತೆ. ಆದರೆ ನಮ್ಮ ನೌಕರರೇ ಅದರಲ್ಲಿ ಈಜು ಬರೋಂಥವ್ರನ್ನ ನಾವು ಇಳಿಸ್ತಾ ನಾವು ಸೆಲೆಕ್ಟ್ ಮಾಡಿ ಅವ್ರ ಮುಖಾಂತರನೇ ನಾವು ಕಾರ್ಯರೂಪಕ್ಕೆ ತೊಗೊಂಬರ್ತೀವಿ ಸರ್. ಒಂಬತ್ತು ದಿನಗಳ ಕಾಲ ಈ ಹೊಂಡ ಇರುತ್ತೆ. ಒಂಬತ್ತು ದಿನಗಳಲ್ಲಿ ಮೊದಲನೇ ದಿವಸ ಒಂದು ಫಿಫ್ಟಿ ಪರ್ಸೆಂಟು ಎಲ್ಲ ಗಣಪತಿ ಮೂರ್ತಿಗಳ ಮನೆಯಲ್ಲಿಟ್ಟಿರೋಂಥವು ಮತ್ತು ಎಲ್ಲವನ್ನು ತೊಗೊಂಬಂದು ಬಿಡ್ತಾರೆ. ಮತ್ತು ಒಂದು ನಾವು ಟ್ಯಾಕ್ಟ್ರ್ ಮುಖಾಂತರನೂ ಎರಡು ಡ್ರಮ್ಮಲ್ಲಿ ಡ್ರಮ್ಗಳನ್ನು ಇಟ್ಟು ನಮ್ಮ ಬಾಶೆಟ್ಟಳ್ಳಿ ವ್ಯಾಪ್ತಿಯಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಹೋಗ್ತೀವಿ. ಸಣ್ಣ ಪುಟ್ಟ ಮೂರ್ತಿಗಳನ್ನ ಅಲ್ಲೇ ವಿಸರ್ಜನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಕೆಲವೊಂದು ದೊಡ್ಡ ಮೂರ್ತಿಗಳನ್ನ ಮೆರವಣಿಗೆ ಮತ್ತು ಇನ್ನೊಂದೆಲ್ಲ ಮಾಡೋದ್ರಿಂದ ನಾವು ಇಲ್ಲಿ ಹೊಂಡದಲ್ಲಿ ತೊಗೊಂಬಂದು ಬಿಡೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಮೂರು ದಿನ ಮೂರನೇ ದಿವಸ ಬಿಡೋವಂಥ ಜ ಜನ ಇದ್ದಾರೆ, ಅಂಥವ್ರು ಕೂಡ ನಾವು ಅನುಕೂಲ ಆಗುತ್ತೆ. ಮತ್ತು ಐದನೇ ದಿವಸ ತುಂಬ ಜನ ಬಿಡ್ತಾರೆ, ನೈಂಟಿ ಪರ್ಸೆಂಟ್ ಎಲ್ಲ ಐದು ದಿವಸ ಒಳಗಡೆ ಬಿಡ್ತಾರೆ. ಇನ್ನು ಕೆಲವೊಂದು ಗಣಪತಿಗಳು ಒಂಬತ್ತು ದಿವಸದ ದಿನವರೆಗೂ ಇರ್ತಾರೆ. ಅಂಥ ಗಣಪತಿಗಳನ್ನ ಬೆರಳೆಣಿಕೆ ಎಷ್ಟು ಇರ್ತವೆ, ಅದಂಥ ಗಣಪತಿಗಳನ್ನ ನಾವು ಮುನ್ಸೂಚನೆ ಕೊಟ್ಟು ಇಲ್ಲೇ ಬಿಡಬೇಕಂತ ಹೇಳಿ ನಾವು ಇದು ಮಾಡ್ತೀವಿ.
ಈ ಬಾಶೆಟ್ಟಿಹಳ್ಳಿ ಪಟ್.